ಗೈಸ್, ನಮ್ಮ ಹಸ್ಬೆಂಡ್ ಏನೋ ಶಿವರಾತ್ರಿ ಫೋಟೋಶೂಟ್ ಮಾಡಬೇಕಂತೆ ಮಗನಿಗೆ. ಸೊ ಥರ್ಮಾಕೋಲ್, ತಟ್ಟೆ, ಸ್ಕೆಚ್ ಪೆನ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ. ನನಗೂ ಥೀಮ್ ಎಲ್ಲ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ.
ಏನಂದ್ರೆ ಇದೆಲ್ಲ ಒಂದಿನದಲ್ಲಿ ಆಗಂಥದ್ದಲ್ಲ. ಟೈಮ್ ಸಿಕ್ಕಿದಾಗ ಟೈಮ್ ಸಿಕ್ಕಿದಾಗ ಮಾಡ್ಕೊಳೋಣ. ಇನ್ನೂ ಹದಿನೈದು ದಿನ ಇದೆ, ಬಟ್ ಟೈಮ್ ಸಿಕ್ಕಿದಾಗ ಮಾಡ್ಕೊಳೋಣ ಅಂತ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಥರ್ಮಾಕೋಲು ಪ್ಲೇಟು ಇಟ್ಕೊಂಡು ಏನು ಮಾಡ್ತಾ ಇದ್ದೀನಿ ಅಂತ ಏನಾದ್ರು ಐಡಿಯಾ ಇದೆಯಾ?
ಏನೂ ಇಲ್ಲ ನನಗೆ, ಝೀರೋ knowledge.
You can watch.
ನನಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ನೋಡೋಣ ಹೆಂಗೆ ಬರುತ್ತೆ ಔಟ್ಪುಟ್, ವಿಡಿಯೋದಲ್ಲೇ ತೋರಿಸ್ತೀವಿ. ನೋಡಿ, ಜ್ಯೇಷ್ಠ ಎಷ್ಟು ಕ್ಯೂಟಾಗಿ ಕೂತ್ಕೊಂಡು ಡ್ಯಾಡಿ ಮಾಡೋದನ್ನ ನೋಡ್ತಾ ಇದ್ದಾನೆ. ಹಾಂ ನೋಡಿ ಗೈಸ್, ಇವಾಗ ಒಂದು ಸ್ವಲ್ಪ ಐಡಿಯಾ ಬರ್ತಾ ಇದೆ ಏನು ಮಾಡ್ಬೋದು ಅಂತ. ಆದರೆ ಫುಲ್ ಕ್ಲಾರಿಟಿ ಇಲ್ಲ ಇಂಥದ್ದೇ ಅಂತ.
ಹೆಂಗೆ ಗೊತ್ತಾ, ಇದ್ರ ಮೇಲೆ ಹಿಂಗಿಟ್ಟು
ಹ್ಞೂ
ಇವಾಗ ಗೊತ್ತಾಗ್ತಾ ಇದೆಯಾ?
ಹ್ಞೂ
ಇದ್ರ ಮೇಲೆ ಫುಲ್ ತಲೆ ಹಿಂಗೆ ಮಾಡೋದು.
ಲಿಂಗ ಲಿಂಗ ಮಾಡ್ತಾ ಇದ್ದಾರೆ ಬೇಸಿಕಲಿ ಅಷ್ಟೇ. Okay, let's see. ಓ ಏನೋ ಇಷ್ಟು ದೂರ ಬಂದ್ಬಿಟ್ಟು ಏನೋ ಮಾಡ್ತಾ ಇದೀಯಾ?
ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು ಈ ಮುಳ್ಳು ಪೇಪರಲ್ಲಿ.
ಹಾಂ
ಮನೆ ಹತ್ರ ಮಾಡಿದ್ರೆ ನೋಡಿ ಈ ಥರ ಫುಲ್ ಗಲೀಜಾಗ್ಬಿಡುತ್ತೆ, ಧೂಳು ಧೂಳು.
ಹ್ಞೂ
ಸೊ ಅದು ಹೋಗೋದಿಲ್ಲ. ಅದಕ್ಕೆ ಸ್ವಲ್ಪ ದೂರ ಬಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾ ಇದ್ದೀನಿ.
ಏನೋ ಲಿಂಗ ಮಾಡ್ತಿದೀಯಾ ಅಂತೀಯಾ, ಏನೋ ಉಚ್ತಾ ಇದೆಯಾ ಕೈಲಿ ಇಟ್ಕೊಂಡು, ಏನು ನಿನ್ನ ಕತೆ?
ಫುಲ್ ಫಿನಿಶ್ ಆದ್ಮೇಲೆ ನೋಡಿ ಹೆಂಗೆ ಬರುತ್ತೆ ಅಂತ.
ಯಾರಿಗೋಸ್ಕರ ಇದೆಲ್ಲ?
ಜಸ್ಟ್ ಅಗಸ್ತ್ಯ.
ಅದೇ ಹೇಳೋದು, Vinu is very hard worker when it comes to his son ಅಲ್ವಾ ಅಪ್ಪು? ನಮ್ಗೆ ನಮ್ಮ ವಿಷಯದಲ್ಲೂ ಒಂದು ಸ್ವಲ್ಪ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡು, ನನಗೂ ಏನಾದರೂ ಫೋಟೋ ಶೂಟ್ಸು ಅದೆಲ್ಲ ಮಾಡಿಸು.
ಓಹೋ
ಹ್ಞೂ ಓಕೆ ಗೈಸ್, let see ಏನಾಗುತ್ತೆ, ಹೆಂಗೆ ಬರುತ್ತೆ ಔಟ್ಪುಟ್ ಅಂತ. ಇನ್ನೂ ಮಾಡ್ತಾನೇ ಇದ್ದಾರೆ.
ಗೈಸ್, ಕಠಿಣ ಪರಿಶ್ರಮದಿಂದ ಇಷ್ಟು ಮಾತ್ರ ಆಗಿದೆ. ಸೊ ಲಿಂಗ ಗೊತ್ತಿಲ್ಲ ಯಾವ ಥರ ಕಾಣಿಸ್ತಾ ಇದೆಯೋ ಏನೋ ಅಂತ. ಇದಕ್ಕಿನ್ನ ಸ್ವಲ್ಪ ವೈಟ್ ಸಿಮೆಂಟ್ ಎಲ್ಲ ಹಾಕಿ ಮತ್ತು ಬ್ಲ್ಯಾಕ್ ಪೇಂಟ್ ಬಳಿಬೇಕು, ಇಲ್ಲಿ ವಿಭೂತಿ ಇಡಬೇಕು. ನೋಡೋಣ ಎಷ್ಟು ಮಾತ್ರ ಬರುತ್ತೆ ಏನೋ ಅಂತ.
ಮಹಾಸೂರ್ಯಚಂದ್ರಾಗ್ನಿನೇತ್ರಂ ಪವಿತ್ರಂ ಮಹಾಗಾ.